Hello guys, welcome back to ಇನ್ನೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಎಲ್ಲ ಕನ್ನಡ ತಾಯಿ ಮಕ್ಳಿಗೂ Pradeep Kannadiga ಮಾಡುವ ನಮಸ್ಕಾರಗಳು. ಗೈಸ್, ನಾನು ಬಂದು ಇವಾಗ ಲಾಲ್ಬಾಗ್ ಹೊರಟಿದ್ದೀನಿ. ಯಾಕೆ ಅಂತಂದರೆ ನಂದು RX ready ಮಾಡಿಸಿದಾಗ ನಾನು ಹಿಂದೆ ಬಂದು ಸೇಫ್ಟಿಗೆ ಏನು ಕ್ಯಾರಿಯರ್ ಏನು ಹಾಕ್ಸಿರ್ಲಿಲ್ಲ ಗೈಸ್. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಲಾಲ್ಬಾಗಲ್ಲಿ ಗೌರಿ ಆಟೋಮೊಬೈಲ್ಸ್ ಅಂತ ಒಂದು ಇದೆ ಅಂತೆ, ಅಲ್ಲಿ ಸಿಗುತ್ತೆ ಬಸ್, ಹೋಗಿ ತಗೊಬಂದ್ಬಿಡಿ ಫಿಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ನಾನು ಇವಾಗ ಕ್ಯಾರಿಯರ್ ತಗೊಳ್ಳೋಣ ಅಂದ್ಬಿಟ್ಟು ಲಾಲ್ಬಾಗ್ ಹೋಗ್ತಾ ಇದ್ದೀನಿ. ಬನ್ನಿ ಗೈಸ್, ನಿಮ್ಗೂ ಲಾಲ್ಬಾಗ್ ತೋರಿಸ್ತೀನಿ. ಗೌರಿ ಆಟೋಮೊಬೈಲ್ಸು. ನಿಮಗೂ ಯಾರಾನ RX ಬೇಕು ಅಂದರೆ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು ಗೈಸ್. ಸೊ ಬನ್ನಿ, ಲಾಲ್ಬಾಗಲ್ಲಿ ಸಿಗ್ತೀನಿ.
ಸಾರಿ ಗೈಸ್, RX ಬೇಕು ಅಂದರೆ ಸಿಗ್ತದೆ ಅಲ್ಲ, RX accessories ಆ ಗೌರಿ ಆಟೋಮೊಬೈಲ್ಸಲ್ಲಿ ಸಿಗುತ್ತೆ. ಇವಾಗ ನಾನು ನಂದಿನಿ ಸಿಗ್ನಲ್ ಬಿಟ್ಟು ಹೊರಟಿದ್ದೀನಿ. ಹಿಂಗೆ ಸ್ಟ್ರೈಟ್ ಹೋದರೆ ಗೈಸ್ ಜಯನಗರ ಹೋಗುತ್ತೆ ಇದು. ಇವಾಗ ಬಂದು ನಾನು ನಂದಿನಿ ಸಿಗ್ನಲಿಂದ ಹೊರಟಿದ್ದೀನಿ. ಫುಲ್ ಟ್ರಾಫಿಕ್ ಐತೆ.
ಗೈಸ್, ಇವಾಗ ಬಂದು ಸ್ಕೂಲ್ ಬಿಡೋ ಟೈಮಲ್ಲಿ ಹೆಂಗೆ ಟ್ರಾಫಿಕ್ ಅಂತಂದರೆ ನೀವೇ ನೋಡಿ, ಫುಲ್ಲು ಯಾವ ಥರ ಈ ಸ್ಕೂಲ್ ಬಿಡಲ್ಲ ಟೈಮಿಗಂತೂ ಫುಲ್ಲು ರೋಡ ಜಾಮ್ ಆಗಿ ಸ್ಕೂಲ್ ಬಸ್ ಅವ್ರದೇ ಹಾವಳಿ ಅನ್ಕೊಳ್ಳಿ. ಇಲ್ಲಿ ನೋಡಿ, ಈ ಕಡೆ ಸ್ಕೂಲ್ ಬಸ್ಸು, ಅಲ್ಲಿ ಬಸ್ಸು ನೋಡಿ, ಅಲ್ಲಿ ಸ್ಕೂಲ್ ಬಸ್ಸು, ನಮ್ಮನ್ನ ಇಲ್ಲಿ ಸ್ಕೂಲ್ ಬಸ್ಸು, ಆ ಕಡೆ ನೋಡಿ ಬಡ್ಡೆ ಐಕ್ಳು ಬರೀ ಸ್ಕೂಲ್ ಬಸ್ ಅವ್ರದೇ ಹಾವಳಿ ಸ್ಕೂಲ್ ಬಿಡೋ ಟೈಮ್ಗೆ ಗೈಸ್. ಗೈಸ್, ಇಲ್ಲಿ ಕಾಣಿಸ್ತಾರ ಮನೆ ಯಾರ್ದು ಗೊತ್ತಾ ಗೈಸ್? ಚೆಲುವರಾಯ ಸ್ವಾಮಿ, ನಾಗಮಂಗಲ ತಾಲೂಕು ಚೆಲುವರಾಯ ಸ್ವಾಮಿ MLA ಇದಾರಲ್ಲ, ಅವ್ರ ಮನೆ ಗೈಸ್ ಇದು. ಗೈಸ್, ಇದು ಬಂದು Jayanagar 4th block bus stop ಇದು. ಅಲ್ಲಿ ಮುಂದೆ ಕಾಣಿಸ್ತಾ ಇದೆ ನೋಡಿ, ಜೂಮ್ ಮಾಡಿದೀನಿ, ಅದು ಕಾಂಪ್ಲೆಕ್ಸ್, ಅದು ಶಾಪಿಂಗ್ ಕಾಂಪ್ಲೆಕ್ಸ್. ನೋಡಿ, ಯಾರನ್ನ ಶಾಪಿಂಗ್ ಬರ್ಬೇಕಂದ್ರೆ ಆರಾಮಾಗಿ ಬಂದು ಕಾಂಪ್ಲೆಕ್ಸ್ ಅಲ್ಲಿ ಪುಸ್ಕಟೆ ಪುಸ್ಕಟೆ ಅಲ್ಲ, ಕಡಿಮೆ ರೇಟು ಗೈಸ್. ಇದು ಫುಲ್ಲು ಇದು complex, Jayanagar 4th block complex. ಒಳ್ಳೆ ನೀವು ಏನೇ ಪರ್ಚೇಸ್ ಮಾಡಬೇಕು ಅಂದ್ರೆ ಇಲ್ಲಿ ಬನ್ನಿ, ಚೀಪ್ ಅಂಡ್ ಬೆಸ್ಟು, ತಾಕೊಂಡು ಹೋಯ್ತಾರಿ ಕಡಿಮೆ ಕಾಸಿಗೆ. ಏನು ಬೇಕು, ಏನು ನಿಮ್ಗೆ ಏನು ಬೇಕು ಪ್ರತಿಯೊಂದು ಸಿಗ್ತದೆ. ಅಂದರೆ ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ, ಪ್ರತಿಯೊಂದು ನೀವು ಏನೇನು ಯೂಸ್ ಮಾಡ್ತೀರಾ ಪ್ರತಿಯೊಂದು ಐಟಮು ಸಿಗುತ್ತೆ. ಇಲ್ಲಿ ಐತೆ ನೋಡಿ ಒಂದು ದೋಸೆ ಕ್ಯಾಂಪ್ ಅಂತ ಹೇಳ್ಬಿಟ್ಟು. ಈ ದೋಸೆ ಕ್ಯಾಂಪಲ್ಲಿ ಮಸ್ತಾಗಿರ್ತದೆ ದೋಸೆ. ಬಂದು ಜಯನಗರ 4th block complex ರೋಡಲ್ಲಿ ಬಂದರೆ ನಿಮ್ಗೆ ರೈಟ್ ಸೈಡಲ್ಲಿ ಐತೆ. ಒಂದ್ಸಲ ಟೇಸ್ಟ್ ಮಾಡಿ, ಸಕ್ಕತ್ತಾಗಿರ್ತದೆ ಗೈಸ್. ನಾನು ಸುಮಾರು ಸತಿ ತಿಂದಿದ್ದೀನಿ, ಸಕ್ಕತ್ತಾಗಿರುತ್ತೆ. ಒಂದ್ಸಲ ಟೇಸ್ಟ್ ಮಾಡಿ ಬಂದು ನೀವು. ಬಸ್ ನೋಡಿ ಗೈಸ್ ಹೆಂಗೈತೆ, ನಮ್ಮನ್ ಮಸ್ತಾಗೈತೆ ಚಿಂದಿಯಾಗೆ. ಏನೈತೆ ನೋಡಿ ಹಂಗೆ ಲುಕ್ಕು, ಆಹಾ ಸಾಕಾಗೈತೆ ಲಾಲ್ಬಾಗ್. ಸೊ ಗೈಸ್, ನಾನು ಲಾಲ್ಬಾಗ್ ರೀಚ್ ಆಗಿದ್ದೀನಿ. ಫುಲ್ ಟ್ರಾಫಿಕ್ಕು. ಎಷ್ಟು ಟೈಮ್ ಅಂದರೆ ಇವಾಗ 4:20, ಫುಲ್ ಟ್ರಾಫಿಕ್ ಐತೆ. ಆ ಶಾಪ್ ಹತ್ರ ಹೋಗಿ ಸಿಗ್ತೀನಿ ಬನ್ನಿ ಗೈಸ್.
ಗೈಸ್, ಇದೆ ನೋಡಿ, ಲಾಲ್ಬಾಗ್ ಮೈನ್ ರೋಡಲ್ಲೇ ಇದೆ ಗೌರಿ ಆಟೋಮೊಬೈಲ್ಸು. ಸೊ ನಾನು ಇಲ್ಲಿ ಬಂದಿದ್ದೀನಿ, RXದು ಕ್ಯಾರಿಯರ್ ಕೇಳಿದ್ದೀನಿ, ಅಣ್ಣ ತೊಗೊಬರಕ್ಕೆ ಒಳಗಡೆ ಹೋಗಿದ್ದಾರೆ. ನಿಮ್ಗೆ RXಗೆ ಸಂಬಂಧಪಟ್ಟಂಗೆ ಏನೇನು ಆಕ್ಸೆಸರೀಸ್ ಬೇಕು ಪ್ರತಿಯೊಂದು ಇಲ್ಲಿ ಸಿಗುತ್ತಂತೆ ಗೈಸ್.
ಎಷ್ಟು ಭಯ ಇದು? ಎಷ್ಟಂದ್ರಿ?
1250.
ಮಾ 1250 ಅಂಟ తీసుకొస్తామా? ಸರಿ ಅಣ್ಣ, ಕೊಡಿ. ಒರಿಜಿನಲ್ಲು ಅಷ್ಟೇ?
ಒರಿಜಿನಲ್ ಬರಲ್ಲ, ಕಂಪ್ನಿಯಿಂದ ಬರಲ್ಲ.
ಹೌದಾ? ಓಕೆ.
ಇದು ಗೌರಿ ಆಟೋಮೊಬೈಲ್ಸು. ನಾನು RX carrier ತೊಗೊಂಡಿದ್ದೀನಿ, 1250. ಸೊ ಬನ್ನಿ ಗೈಸ್, ಇದನ್ನ ತೊಗೊಂಡೋಗಿ ಇವಾಗ ಫಿಟ್ ಮಾಡ್ಸೋಣ. ಇದು ಬಂದು ರೋಡು ಬಂದು ಇದು ಲಾಲ್ಬಾಗ್ ಮೈನ್ ರೋಡ್ ಇದು. ಸೊ ಇಲ್ಲಿ ಗೌರಿ ಆಟೋಮೊಬೈಲ್ಸು ನಾನು ಕ್ಯಾರಿಯರ್ ತೊಗೊಂಡಿದ್ದೀನಿ. ಬನ್ನಿ ಗೈಸ್, ಹೋಗಿ ಇವಾಗ ಗಾಡಿ ಫಿಟ್ ಮಾಡ್ಸೋಣ, ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ಗ್ಯಾರೇಜ್ ಹತ್ರ ಸಿಗ್ತೀನಿ. ಬಾಯ್ ಬಾಯ್.
ಗೈಸ್, ಇಲ್ಲಿ ಗ್ಯಾರೇಜ್ ಹತ್ರ ತಂದು ಕೊಟ್ಟಿದ್ದೀನಿ. ಅವರೆಲ್ಲ ನೋಡ್ಬಿಟ್ಟು ಇಲ್ಲ ಅಣ್ಣ ಟೈಮ್ ಆಯ್ತದೆ, ಇವಾಗ ಬಿಚ್ಚೆಲ್ಲ ಮಾಡೋಕ್ಕಾಗಲ್ಲ, ನಾಳೆ ತೊಗೊಬನ್ನಿ ಅಂದ್ಬಿಟ್ರು ಗೈಸ್.
స్టాప్ చేసేది కదా.
ಅವ್ರ ಟೈಮ್ ಇಲ್ಲ, ಮಾಡ್ಕೊಡೋಕ್ಕಾಗಲ್ಲ ಅಂತಂದರು. ಹಂಗಂತ ನಾನು ಬಿಟ್ಬಿಡ್ತೀನ ಗೈಸ್? ಇವತ್ತು ಮಾಡಿಸ್ಲೇಬೇಕು ಅಂತಲೇ ಲಾಲ್ಬಾಗ್ ಅಂತ ಹೋಗಿ ತೊಗೊಬಂದಿದ್ದೀನಿ, ಬಿಟ್ಬಿಡ್ತೀನ? ಸೊ ಅದಕ್ಕೋಸ್ಕರ ಇಲ್ಲಿ ರಾಮಯ್ಯ ಸಿಟಿ ರೋಡಲ್ಲಿ ಇಲ್ಲೊಂದು ಗ್ಯಾರೇಜ್ ಐತೆ. ಇಲ್ಲಿ ನೋಡಿ ಗೈಸ್, ಇಲ್ಲೊಂದು RXZ ಸಾಕತ್ತಾಗೈತೆ. ಅದಕ್ಕೋಸ್ಕರ ಇಲ್ಲಿ ತೊಗೊಂಬಂದಿದ್ದೀನಿ. RXZ ಆಮೇಲೆ ತೋರಿಸ್ತೀನಿ ರೀ. ಇಲ್ಲಿ ಐತೆ ನೋಡಿ, ಇದು ನಂದು. ಇದನ್ನ ತೆಗೆದು ಈ ಕ್ಯಾರಿಯರ್ನ ಫಿಟ್ ಮಾಡಬೇಕು. ಇಲ್ಲಿ ನೋಡಿ ಗೈಸ್, RXZ ready ಮಾಡ್ಸೋಕೆ ಇಟ್ಟವ್ರ ಅಥವಾ ಇವ್ರು ಯೂಸ್ ಮಾಡೋಕೆ ಇಟ್ಟವ್ರ ಗೊತ್ತಿಲ್ಲ. ಬಟ್ ಈ ರೋಡಲ್ಲಿ ಓಡಾಡ್ದಾಗೆಲ್ಲ ಸುಮಾರು ಇಲ್ಲ ಅಂದ್ರೂ ಒಂದು 5ರಿಂದ 6 ಗಾಡಿ RX 100, 135 ಎಲ್ಲ ನಿಂತಿರ್ತದೆ ಈ ರೋಡಲ್ಲಿ. ಹಂಗೂ ಅವ್ರನ್ನ ಅಣ್ಣನ ಕೇಳಿದೆ, ಅಣ್ಣ ಇಲ್ಲಿ RX ಎಲ್ಲ ತುಂಬ ಇರ್ತಾವಲ್ವ ಅಣ್ಣ ಅದಕ್ಕೆ? ಹೌದು, ಇಲ್ಲಿ ಇರ್ತವೆ, ಹುಡುಗರು ಬಂದು ಇವಾಗೆಲ್ಲ ರೌಂಡ್ಸ್ ಕೆತ್ಕೊಂಡು ಹೋಗಿದ್ದಾರೆ, ಇನ್ನೊಂದು ಸ್ವಲ್ಪ ಟೈಮ್ ಆದ ತಕ್ಷಣ ಎಲ್ಲ ತಗೊಬಂದು ಇಲ್ಲೇ ಹಾಕ್ಬಿಡ್ತಾರೆ ಗ್ಯಾರೇಜಲ್ಲಿ ಅಂತಂದರು. ಸೊ ಸೀಟ್ ಬಿಚ್ಚಿದ್ದಾರೆ ನೋಡಿ ಗೈಸ್, ಹಿಂಗಿದೆ. ಇದಕ್ಕೆ ಇವಾಗ ಆ ಕ್ಯಾರಿಯರ್ನ ಇವಾಗ ಇರೋದನ್ನ ತೆಗೆದು ಇಲ್ಲಿ ಇನ್ನೊಂದೇನಂದ್ರೆ ಇಲ್ಲಿ ಕುತ್ಕೊಳಕ್ಕೆ ತುಂಬ ಸೇಫ್ಟಿ ಇರಲಿಲ್ಲ ಹಿಂದೆ ಕುತ್ಕೊಳ್ಳೋರ್ಗೆ. ಈ RX ಸ್ವಲ್ಪ ಕ್ಲಚ್ ಬಿಡ್ತಾ ಇದ್ದಂಗೆ ಎದ್ಬಿಡ್ತದೆ, ಗೊತ್ತಿರ್ತದಲ್ಲ ಗೈಸ್ ನಿಮಗೆ. ಸೊ ಅದಕ್ಕೆ ಹಿಂದೆ ಕುತ್ಕೊಳ್ಳೋರ್ಗೆ ಸೇಫ್ಟಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ಫಿಟ್ ಮಾಡ್ಸೋಣ ಅಂದ್ಬಿಟ್ಟು ತೊಗೊಬಂದಿದ್ದು. ಫಿಟ್ ಮಾಡ್ಸಿದ್ಮೇಲೆ ಯಾವ ಥರ ಚೆನ್ನಾಗಿ ಕಾಣಿಸುತ್ತೋ ಚೆನ್ನಾಗಿ ಕಾಣಿಸಲ್ವೋ ಗೊತ್ತಿಲ್ಲ, ಬಟ್ ಇವಾಗಿರೋ ಲುಕ್ಕು ಮಸ್ತಾಗಿತ್ತು. ನಾನು ಎಲ್ಲೇ ಹೋದ್ರೂ ಕೇಳೋರು ಸಕ್ಕದಾಗಿ ಮಾಡ್ಸಿದ್ದೀರಾ ಅಂತ. ಸೊ ಅದಕ್ಕೆ ಕ್ಯಾರಿಯರ್ ತಂದಿದ್ದೀನಿ, ಇವಾಗ ಫಿಟ್ ಮಾಡ್ತಾ ಇದ್ದಾರೆ ಅಣ್ಣ. ಕ್ಯಾರಿಯರ್ ಫಿಟ್ ಆದ್ಮೇಲೆ ಚೆನ್ನಾಗಿ ಕಾಣಿಸಿದ್ರೆ ಇದೇ ಥರ ಮೇಂಟೈನ್ ಮಾಡೋಣ. ಬಟ್ ಚೆನ್ನಾಗಿ ಕಾಣಿಸಿಲ್ಲ ಅಂತಂದರೆ RX ಏನು ಒರಿಜಿನಲ್ ಟೈಲ್ ಲ್ಯಾಂಪು ಮತ್ತು ಇಂಡಿಕೇಟರ್ ಬರ್ತದೆ, ಅದನ್ನು ತಂದು ಫಿಟ್ ಮಾಡ್ಸೋಣ. ಸದ್ಯಕ್ಕೆ ಇವಾಗ ಮಾಡಿ ನೋಡೋಣ, ಚೆನ್ನಾಗಿ ಕಾಣಿಸಿದ್ರೆ ಹಿಂಗೆ ಬಿಟ್ಬಿಡೋದು, ಇಲ್ಲ ಅಂದರೆ ಒರಿಜಿನಲ್ ಟೈಲ್ ಲ್ಯಾಂಪ್ ತರೋಣ. ಸೊ ಗಾಡಿದು ನಾನು ಫಿಟ್ ಹಾಕ್ಸಿದೆ ಗೈಸ್. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಈ ವಿಡಿಯೋ ಜಾಸ್ತಿ ಇಷ್ಟ ಆದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you all, love you, bye bye.